ನಮಸ್ಕಾರ ವೀಕ್ಷಕರೇ, SAMATA NEWS KANNADAಕ್ಕೆ ಸ್ವಾಗತ. ಸನ್ 2024-25ನೇ ಸಾಲಿನ ಚಿಕ್ಕೋಡಿ ಜಿಲ್ಲಾ ಮಟ್ಟದ ಪ್ರೌಢಶಾಲೆಗಳ ಇಲಾಖಾ ಕ್ರೀಡಾಕೂಟದ ಬಾಲಕಿಯರ ಫ್ರೀಸ್ಟೈಲ್ ಕುಸ್ತಿ 53 ಕೆಜಿ ವಿಭಾಗದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವ ಸರ್ಕಾರಿ ಪ್ರೌಢಶಾಲೆ ನಾಗರಾಳ್, ತಾಲೂಕಾ ರಾಯಬಾಗ್, ಜಿಲ್ಲಾ ಬೆಳಗಾವಿಯ ಶಾಲೆಯ ವಿದ್ಯಾರ್ಥಿನಿಯಾದ ಕುಮಾರಿ ಪ್ರಿಯಾಂಕಾ ಬಸಲಿಂಗ್ ಪೂಜಾರಿ ಇವಳನ್ನು ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಗುರುಗಳು, ಗುರುಮಾತೆಯರು, ಮಾರ್ಗದರ್ಶಕರು ಹಾಗೂ ದೈಹಿಕ ಶಿಕ್ಷಕರಾದ ಶ್ರೀ ಎಸ್.ಎ. ಬಾಬಣ್ಣವರ್ ಹಾಗೂ ಊರಿನ ಗ್ರಾಮಸ್ಥರು, ಶಾಲೆಯ SDMC ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಪ್ರಿಯಾಂಕಾ ಬಸಲಿಂಗ್ ಪೂಜಾರಿ ಇವಳು ರಾಜ್ಯ ಮಟ್ಟದಲ್ಲಿಯೂ ಗೆದ್ದು ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂತಾಗಲಿ ಎಂದು ಶುಭ ಹಾರೈಸಿದ್ದಾರೆ. ಪ್ರಿಯಾಂಕಾ ಬಸಲಿಂಗ್ ಪೂಜಾರಿ ಇವಳಿಗೆ ರಾಜ್ಯ ಮಟ್ಟದ ಈ ಸಾಧನೆ ಹೊಸದೇನಲ್ಲ. ಸತತ ಮೂರನೇ ಬಾರಿ ಅವಳು ರಾಜ್ಯ ಮಟ್ಟದ ಸ್ಥಾನಕ್ಕೇರಿದ್ದಾಳೆ. ಪ್ರಾಥಮಿಕ ಹಂತದಿಂದ ಒಂದು ಬಾರಿ, ಪ್ರೌಢ ಹಂತದಿಂದ ಎರಡು ಬಾರಿ, ಸತತ ಮೂರನೇ ಬಾರಿಗೆ ರಾಜ್ಯ ಮಟ್ಟಕ್ಕೇರಿದ್ದು ಪ್ರಿಯಾಂಕಾಳ ಈ ಸಾಧನೆಗೆ ಪ್ರಾಥಮಿಕ ದೈಹಿಕ ಶಿಕ್ಷಕರಾದ ಶ್ರೀ ಉಪಾಧ್ಯಾಯ ಸರ್ ಹಾಗೂ ಪ್ರೌಢಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಶ್ರೀ ಎಸ್.ಎ. ಬಾಬಣ್ಣವರ್ ಸರ್ ಪ್ರಯತ್ನದಿಂದ ಫಲವಿಂದು ಪ್ರಿಯಾಂಕಾಳನ್ನು ರಾಜ್ಯ ಮಟ್ಟದಲ್ಲಿ ಸ್ಪರ್ಧಿಸುವಂತೆ ಮಾಡಿದೆ. ಈ ಮಗು ಇನ್ನೂ ರಾಜ್ಯ ಮಟ್ಟದಲ್ಲಿಯೂ ಮಿಂಚುವಂತಾಗಲಿ ಎಂಬುದು ದೈಹಿಕ ಶಿಕ್ಷಕರ ಮಹದಾಶೆಯಾಗಿದೆ. ಅದೇ ರೀತಿ ನಾಗರಾಳ್ ಶಾಲೆಯ ಕುಮಾರಿ ಪ್ರಿಯಾಂಕಾ ಬಸಲಿಂಗ್ ಪೂಜಾರಿಯವಳಿಗೆ SAMATA NEWS KANNADAದಿಂದ ವಿಶೇಷವಾಗಿ ಶುಭ ಹಾರೈಸುತ್ತೇವೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ SAMATA NEWS KANNADAವನ್ನು. ನಮಸ್ಕಾರ.